ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿದಾಗಿ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿದಾಗಿ ನಿನ್ನ ದೂರ. ಕನಸಿನಾಗ ಕರೆದಂಗಕ್ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಯಾಗ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಯಬಸ್ ಯಬಸ.
ಗೋರ್ಖಾ ಅದು ಅನ್ಬ್ಯಾಡ್ರಿ ಓಪನ, ಪೊಲೀಸ್ ಅದಾನೆ. ಬಂದ್ ಕೂಡ್ಲೆ ಗೋರ್ಖಾನ ಅಂದ್ರೆ ಡ್ರೆಸ್ ನೋಡ್ರಿ ನೋಡ್ರಿ, ಯಾರೋ ಗೋರ್ಖಾ ಅಂದಂಗ ಆತಪ್ಪ. ಅದಕ್ಕ ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದ್ರಿ. ಅವನವನು ಏಳೋ ಜನ್ಮಕ್ಕೆ ಈ ಪೊಲೀಸ್ ನೌಕರಿ ಅಂತೂ ಒಟ್ಟ ಮಾಡಬಾರ್ದ್ರಿ. ಯಾಕಂತ ಕೇಳ್ತೀರೇನ? ಅಲ್ರಿ, ನಿಮಗೂ ಎಲ್ಲ ಗೊತ್ತಾಯ್ತ್ಲೆ. ಅವನವನ ಇವತ್ CM ಬರ್ತಾನಂದ್ರ ಸಾಕ್ರಿ, ಕೈಯಾಗಿನ ತಾಟ ಊಟ ಮಾಡಕ್ ಕೂತದಿ ಅಂದ್ರುನು ಬಿಟ್ಟು ಓಡಿ ಹೋಗ್ಬೇಕ್ರಿ.
ಹೌದ್.
ಅಲ್ರಿ, ಅವನವನು ಇವತ್ತು PM ಬರ್ತಾನಂದ್ರ ಸಾಕ್ರಿ, ಅವತ್ತ ಹೊಸದಾಗಿ ಮದುವೆ ಆಗಿ ಮನ್ಯಾಗ ಎಲ್ಲರೂ ಸಂತೋಷದಿಂದ ಇರ್ತಾರ್ರಿ. ಫಸ್ಟ್ ನೈಟ್ ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಾರ್ರಿ. ಅಂತದ್ರೊಳಗ ಫಸ್ಟ್ ನೈಟ್ ಐತಿ ಅಂದ್ರುನು ಮುಕ್ಕಳಿ ಕಾಲ್ ಹಚ್ಕೊಂಡು ಓಡಿ ಹೋಗ್ಬೇಕ್ರಿ.
ಹೌದ್.
ಇಲ್ರಿ, ಮತ್ ಈಗ ಡ್ಯೂಟಿ ಹಿಡ್ದದ ಅಂದ್ರ ಮಾಡಬೇಕ್ರಿ. ಯಾಕಂದ್ರೆ ಎಲ್ಲಾರು ಹೆಣ್ಣು ಕೊಡೋರ ಗೌರ್ಮೆಂಟ್ ನೌಕರಿ ಬೇಡತ್ತಾರ್ರಿ, ಗೌರ್ಮೆಂಟ್ ನೌಕರಿ ಬೇಡತ್ತಾರ. ಅವನವನು ಗೌರ್ಮೆಂಟ್ ನೌಕರಿ ಒಳಗೆ ಏನೈತ್ರಿ? ಎಲ್ಲಾರು ರೈತ ಹೆಣ್ಣು ಕೊಡ್ಬೇಕ್ರಿ, ರೈತ ಹೆಣ್ಣು ಕೊಡ್ಬೇಕ ಅಂದ್ರ ಅದಕ್ಕೊಂದು ಪವರ್ ಅತ್ತಾರ್ರಿ. ಗೌರ್ಮೆಂಟ್ ನೌಕರಿ, ಗೌರ್ಮೆಂಟ್ ನೌಕರಿ, ಯಾನ್ ಗೌರ್ಮೆಂಟ್ ನೌಕರಿ ರೀ? ಹೋಗಾಗೆಲ್ಲ ಬಿಟ್ಟ ಹೋಗುದೈತ್ರಿ. ಮಗಳು ಸಂತೋಷ ಆಗಿಟ್ಟ ಸಾಕ್ರಲ್ಲ.
ಹೌದ್.
ಅಲ್ರಿ, ಮೊನ್ನೆ ಒಂದ್ ಊರಾಗ ನಮ್ ದೋಸ್ತಗ ಹೆಣ್ಣು ನೋಡಕ್ ಹೋಗಿದ್ದೀವ್ರಿ. ಹೆಣ್ಣು ನೋಡಕ್ ಹೋದಾಗ್ರಿ ಒಬ್ಬಾಕಿ ಆಯ್ ಬಂದ್ರಿ. ಹೆಣ್ಣು ನೋಡಕ್ ಎಲ್ಲ ಸದಾಗಿ ಕೂತಿದೀವ್ರಿ.
ಹೌದ್.
ಆಯ್ ಬಂದ್ರಿ, ಬಂದಾಗ್ನಿ ಏನ್ ಅನ್ಬೇಕ್ರಿ? ಹಿಂಗ ಹುಬ್ಬಿ ಕೈ ಹಚ್ಕೊಂಡ್ರಿ. ಅಲ್ಲ, ಅವ್ನು ಹುಬ್ಬಿ ಕೈ ಹಚ್ಕೊಂಡ ಬಡಿತಾಳ ಅನ್ಯ ಅಟ್ ಮಾಡಿದಕಿನ ಏನ್ ಮಾಡಿಡ್ರಿ? ಏನು ತಮ್ಮ, ಏನು ನೌಕರಿ ಮಾಡ್ತಾನ ಹುಡುಗ ಮಾಡ್ಲಾಕಿ ಅಂತವ್ರು. ನಾನು ಸುಮ್ಕೊಂಡಿರ್ಲಿಲ್ರಿ. ಹುಡುಗ ತಹಶೀಲ್ದಾರ್ ಆಫೀಸ್ದಾಗ ಕೆಲಸ ಮಾಡ್ತಾನ. ಏನ್ ತಹಶೀಲ್ದಾರ್ ಆಫೀಸ್ದಾಗ ಕೆಲಸ ಮಾಡ್ರಿ ಅಂತ ತಹಶೀಲ್ದಾರ್ ನಾನು ಅಂದಳಾಕಿ. ಆಯ್ತು, ನಾನು ಅನ್ರಿ, ತಹಶೀಲ್ದಾರ್ ಆಫೀಸ್ದಾಗ ಕೆಲಸ ಮಾಡ್ತಾನಂದ್ರ ತಹಶೀಲ್ದಾರ್ ಇಲ್ಲ, ಈ ತಹಶೀಲ್ದಾರ್ ಆಫೀಸ್ದಾಗ ಕಂಪ್ಯೂಟರ್ ಆಪರೇಟರ್ ತಾನಿ.
ಹೌದ್.
ಆಕೆ ಅಂದ್ರು, ಕಂಪ್ಯೂಟರ್ ಆಪರೇಟರ್ ದಾನು ಈ ನಮನಿ ಹೇಳತ್ತಿದ್ದೀನಿ, ತಹಶೀಲ್ದಾರ್ ಇದ್ದಾರ ಗತೆ. ಏನ್ ಹೇಳ್ತಿ ಹುಡುಗ, ಏನ್ ಹೇಳ್ತಿ? ಆಯ್ತು, ಮಾತೇನಂದ್ರಿ, ಇನ್ನೊಂದು ಮಾತೈತಿ ಕೇಳ್ತೀನಿ ತಮ್ಮ ಅಂದ್ರು. ಕೇಳ.